ಹಳೇ ಕಾಲದ ನಿಧಿಗಳ ರಕ್ಷಣೆಗೆ ಹಾವುಗಳು ಇರುತ್ತಾ? ಯಾರಾದ್ರೂ ಇಂತಹ ಗುಪ್ತ ನಿಧಿಗಳನ್ನ ತೆಗೆಯೋಕೆ ಬಂದ್ರೆ ವಿಷ ಸರ್ಪ ಕಚ್ಚುತ್ತೆ ಅನ್ನುವುದನ್ನ ಕತೆಗಳಲ್ಲಿ ಕೇಳಿದ್ದೇವೆ. ಇತ್ತೀಚೆಗಷ್ಟೇ ತೆರೆಕಂಡ ತಂಗಲಾನ್ ಸಿನಿಮಾದಲ್ಲೂ ಇದನ್ನೇ ತೋರಿಸಿದ್ದಾರೆ. ನಿಧಿ ರಕ್ಷಣೆಗೆ ಹಾವು ಏಕಿರುತ್ತೆ? ಈ ಬಗ್ಗೆ ತಜ್ಞರು ಏನಂತಾರೆ ಅನ್ನುವುದನ್ನ ಇಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ. ತಜ್ಞರ ಪ್ರಕಾರ ಚಿನ್ನದ ನಿಧಿಗಳ ಬಳಿ ಹಾವುಗಳು ಇರುವುದಂತೂ ಸತ್ಯ. ಇದಕ್ಕೆ ಕಾರಣವನ್ನ ತಜ್ಞರು ಹೇಳಿದ್ದಾರೆ. ಹೆವಿ ಮೆಟಲ್ಸ್ ಬಳಿ ಹಾವುಗಳು ಇರುತ್ತವೆ. ಚಿನ್ನ, ಯುರೇನಿಯಂ, ಮರ್ಕ್ಯೂರಿಯಂತಹ ಭಾರ ಲೋಹಗಳು ಇರುವಂತಹ ಪ್ರದೇಶದಲ್ಲಿ ವಿಷ ಸರ್ಪಗಳು ಸಂಚಾರ ಮಾಡ್ತಾ ಇರುತ್ತವೆ ಅನ್ನೋದು ತಜ್ಞರ ಅಧ್ಯಯನದಲ್ಲಿ ಗೊತ್ತಾಗಿದೆ. ಹಾವುಗಳು ತಮ್ಮ ಶರೀರದಲ್ಲಿ ಭಾರ ಲೋಹಗಳನ್ನ ಬಚ್ಚಿಟ್ಟುಕೊಳ್ಳುತ್ತದೆ ಅಂತೆ. ಹಾವುಗಳು ಬಯೋ ಇಂಡಿಕೇಟರ್ಸ್ ಆಗಿಯೂ ಕೂಡ ಕೆಲಸ ಮಾಡುತ್ತವೆ ಎಂಬುದನ್ನ ತಜ್ಞರು ತಮ್ಮ ಅಧ್ಯಯನದಲ್ಲಿ ಕಂಡುಕೊಂಡಿದ್ದಾರೆ. ಹೀಗಾಗಿಯೇ ಯುರೇನಿಯಂ ಸಿಗುವ ಪ್ರದೇಶದಲ್ಲಾಗಲಿ, ಚಿನ್ನ ಸಿಗುವ ಪ್ರದೇಶ ನಮ್ಮ ಕೆಜಿಎಫ್ ಪ್ರಾಂತ್ಯದಲ್ಲಾಗಲಿ ಹಾವುಗಳು ಹೆಚ್ಚಾಗಿ ಸಂಚಾರ ಮಾಡ್ತಾ ಇರುತ್ತವೆ ಅನ್ನೋದು ಪರಿಸರ ತಜ್ಞರು ಕೂಡ ಹೇಳಿದ್ದಾರೆ. ಅಂದಹಾಗೆ ತಂಗಲಾನ್ ಸಿನಿಮಾದ ಚಿತ್ರಕಥೆಯನ್ನ ಆಧಾರವಾಗಿರಿಸಿಕೊಂಡಿರುವಂತಹ ಕೆಜಿಎಫ್ ಕಥನವನ್ನೇ ಶೂಟಿಂಗ್ ನಡೆದಿರುವ ಕೆಜಿಎಫ್ ಪ್ರಾಂತ್ಯದಲ್ಲೇ. ಹಾಗೆಯೇ ಈ ಸಂಪೂರ್ಣ ಚಿತ್ರವನ್ನ ಬುಡಕಟ್ಟು ಜನಾಂಗದವರ ಮೇಲೆ ಆಗುವಂತಹ ದೌರ್ಜನ್ಯದ ಕುರಿತು ಬಹಳ ಸಂಪೂರ್ಣವಾಗಿ ವಿವರಿಸಲಾಗ್ತಾ ಇದೆ. ಹಾಗೂ ಪುರಾತನ ಕಾಲದಲ್ಲಿ ಹುದುಗಿ ಹೋದಂತಹ ವಜ್ರ ವೈಡೂರ್ಯಗಳನ್ನ ಅನಗತ್ಯವಾಗಿ ಸ್ವಂತಪಡಿಸಿಕೊಳ್ಳುವವರಿಗೆ ಈ ಸಂದರ್ಭದಲ್ಲಿ ಸರ್ಪಗಳಿಂದಾಗುವಂತಹ ತೊಂದರೆಗಳ ಬಗ್ಗೆ ಚಿತ್ರೀಕರಿಸಿದ್ದಾರೆ. ಪುರಾಣ ಕಾಲದಿಂದಲೂ ಕೂಡ ನಿಧಿಗಳಿಗೆ ಸರ್ಪಗಳೇ ಕಾವಲು ಎನ್ನುವಂತಹ ಮಾತನ್ನ ನಾವು ಕೇಳ್ತಾ ಬಂದಿದ್ದೇವೆ. ಹಾಗೂ ಹಾವುಗಳನ್ನ ಕಣ್ಣಿಗೆ ಕಾಣುವ ನಿಜ ದೇವರು ಅನ್ನುವಂತಹ ಭಾವನೆ ಭಾರತೀಯರದ್ದಾಗಿದೆ. ಅಚ್ಚರಿಯ ಸಂಗತಿ ಏನು ಅಂದ್ರೆ ಕೇರಳದ ಅನಂತ ಪದ್ಮನಾಭ ದೇವಸ್ಥಾನಕ್ಕೂ ಸರ್ಪಗಾವಲು ಇದೆ ಎನ್ನುವಂತಹ ಸುದ್ದಿಗಳು ದಿನಂಪ್ರತಿ ಹರಿದಾಡ್ತಾ ಇದೆ. ಪ್ರಾಚೀನ ಕಾಲದ ನಿಧಿ ಅಥವಾ ದೇವರ ಸಂಪತ್ತಿ ಆಗಿರಬಹುದು, ಅದು ಯಾವುದೇ ರೀತಿಯ ಕೆಟ್ಟ ಕೈಗಳಿಗೆ ಸಿಗಬಾರದು ಎನ್ನುವಂತಹ ಉದ್ದೇಶಕ್ಕೆ ಸರ್ಪಗಳು ಎಂದಿಗೂ ಕೂಡ ಸಂಪತ್ತನ್ನ ರಕ್ಷಿಸುತ್ತಿದೆ ಅನ್ನೋದು ಜನರ ನಂಬಿಕೆಯಾಗಿದೆ. ಅನಾದಿ ಕಾಲದಿಂದಲೂ ಸರ್ಪವನ್ನ ಹಾವಿನ ಕಣ್ಗಾವಿನಲ್ಲಿ ರಕ್ಷಣೆ ಮಾಡಲಾಗುತ್ತದೆ. ಯಾಕಂದ್ರೆ ಮುಖ್ಯವಾಗಿ ರಕ್ಷಣೆಯ ಸಲುವಾಗಿ ಒಂದು ವೇಳೆ ಸಂಪತ್ತನ್ನ ಕದಿಯಲು ಹೊರಟರೆ ಸರ್ಪಶಾಪಕ್ಕೆ ಒಳಗಾಗುತ್ತೇವೆ ಎನ್ನುವಂತಹ ಭಯ ಅನೇಕರಿಗೆ ಇದ್ದೇ ಇರುತ್ತವೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ ಪ್ರಾಚೀನ ಕಾಲದಿಂದಲೂ ಸರ್ಪಗಳು ಸಂಪತ್ತನ್ನ ರಕ್ಷಣೆ ಮಾಡ್ತಿರುತ್ತವೆ ಅನ್ನೋದು ಜನರ ನಂಬಿಕೆಯಾಗಿದೆ. ಆದ್ರೆ ಹಾವು ತನ್ನ ದೈಹಿಕ ರಚನೆಯಿಂದಾಗಿ ನಿಧಿ ಬಳಿ ಹೆಚ್ಚು ಇರುತ್ತದೆ ಅನ್ನೋದು ವೈಜ್ಞಾನಿಕ ಸತ್ಯ.